ಓ ಮಚ್ಚ ಮೈ ಮೇಲೆ ಬರ್ತಿ ಬ್ಯಾಗಿನ ಹಿಂದಿಟ್ಟು ನೀವು ನೆನಪು ಯಾರು ಬಿಟ್ಟು ನೀವು ಎಲ್ಲೇ ಮೇಲೆ ಇಟ್ಟು ನಾವು ಗುಣ ಬಿದ್ದಿಲ್ಲ. ದೂನ ಇನ್ಸ್ಟಾ ಅವ್ರು ಯೂಟ್ಯೂಬ್ ಮಾಡಿ ಕುಂಡಿ ಹಡು ಸಾರಿ ಕುಂಡಿ ಹೆರಂಗ ಬಿಸ್.
ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ ರೂಮಿಗೆ ಬಂದು ರೀಚ್ ಆಗ್ಬಿಟ್ಟಿವಿ.
तो चलिए शुरू करते हैं।
ಜಗತ್ ಸರ್ಕಲ್ ಮೇನ್ ಬಸವೇಶ್ವರ ವೃತ್ತ ನೋಡ್ರಿ. ಇನ್ನೇನ್ ಬಸವ ಜಯಂತಿಗೆ ಫುಲ್ಲು ರೆಡಿಯಾಗಿ ನಿಂತದ. ನಾವು ಶಾರ್ಟ್ಕಟ್ ತೊಳಂಬ್ರಿ, ಮಾರ್ಕೆಟ್ದಾಗ ಹೋದೆ ಅಂದ್ರೆ ಟ್ರಾಫಿಕ್ದಾಗ ಸಾಯ್ತೀವಿ ನಾವು. ಟ್ರಾಫಿಕ್ದಾಗ ಮಾರ್ಕೆಟ್ ಎಂಟ್ರಿ ಆದೇ ಅಂದ್ರೆ ಮಾರ್ಕೆಟ್ದಾಗ ಹೊರಗಿಂದ ಹೊರಗೆ ಹೋಗೋದು ಪಡ್ತಾಳ ನಮಗೆ.
ರಾಯಣ್ಣ ಸರ್ಕಲ್ ಇದ್ದೀವಿ, ಇನ್ನೂ ಹೊಸದ ಓಪನಿಂಗ್ ಆಗಿಲ್ಲ. ಎಲ್ಲಂದ್ರೆ ಇಲ್ಲಿ ಮಾರ್ಕೆಟ್ದಾಗೆ ನೀವು ಬಸ್ ಸ್ಟ್ಯಾಂಡ್ ಆಗ್ಯದಲ್ಲ, ಬಸ್ ಸ್ಟ್ಯಾಂಡ್ ಬಲ್ಲಿ. ನಾವು ಮೊನ್ನೆ ಗುಲ್ಬರ್ಗಕ್ಕೆ ಬಂದಾಗ ಪೂರಾ ಇದು ರೋಡ್ ಇನ್ನೂ ಮಾಡ್ಲತ್ತಿರು. ಸದ್ಯಕ್ಕಂತೂ ರೋಡ್ ಮಾಡಿಬಿಟ್ರ. ಬಟ್ ಮೇನ್ ಬಸ್ ಸ್ಟ್ಯಾಂಡ್ಗಿಂತ ಇದೇನು ಹೊಸ ಬಸ್ ಸ್ಟ್ಯಾಂಡ್ ಆಗಿಲ್ಲ, ಇದೇ ಮಸ್ತ್ ಮಾಡ್ಯಾರ. ಈಗ ಗಂಜೊಳಗೆ ಬಂದೆವು. ಗುಲ್ಬರ್ಗದಾಗ ಮೇನ್ ಪ್ಲೇಸ್ ಸೂಪರ್ ಮಾರ್ಕೆಟ್ ಇಲ್ಲ ಗಂಜ. ಓಯ್ ಕಾಕ, ಈ ಹಿಂಗದ ಇದ್ರ ನೋಡ್ರಿ ಮಂದಿ ಹ್ಯಾಂಗ ಮಾಡೋದು. ನೋಡಲ್ಲ ಬಿಡಲ್ಲ, ಸುಮ್ಮ ಮನ್ಸಿಗೆ ಬಂದಂಗೆ ಬರ್ತಿರ್ತಾರ. ಆಮೇಲೆ ಗಾಡಿ ಟಚ್ ಆಯ್ತು ಮಾಡ್ತು. ಏನು ನಮ್ಮ ವಿಚಿತ್ರ ನಮ್ಮ ಕಡೆ ಜನ ಹ್ಯಾಂಗೆ ಡ್ರೈವಿಂಗ್ ಮಾಡ್ತಾರೋ ಏನು ಸುದ್ದಿ ತಿಳಿಲಾರ್ದಂಗೆ ಅದ. ಬರ್ರಿ ಸೀದಾ ರೋಡಿಗೆ ಹೋಗಮ್ ಈಗ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
ಏನಾದ್ರು ಸೀದಾ ಹುಮ್ನಾಬಾದ್. ಬೆಳಿಗ್ಗೆ ಇದ್ದ ಮಾರ್ನಿಂಗ್ ನಾ ನಿಮ್ ಸಂಗ ಮಾತಾಡೀನಿ, ಬಟ್ ಇಲ್ಲಿ ಬಂದ ಬಳಕ ಏನಾಗ್ಯದ ಗೊತ್ತಾಗ್ಯದ ನನಗ. ನಂದ ಏನು ಮೈಕ್ ಅದಲ್ಲ ಕ್ಯಾಮ್ರಾದು, ಕ್ಯಾಮ್ರಾ ಮೈಕೇ ಹಾಕ್ಬಿಟ್ರಿ ನಾ ಹೇಳತ್ತಾನ.
शाबाश बेटा, बहुत बढ़िया मुन्ना।
ಏನೇನ್ ಮಾತಾಡೀನಿ ಏನ್ ಸುದ್ದಿ ಎಲ್ಲ ವೇಸ್ಟ್ ಆಗೋಯ್ತು. ಅದೇ ಫಸ್ಟ್ ಟೈಮ್ ಮೋಟೋಲಾಗ ಚಾಲೂ ಮಾಡ್ದಕ್ಕ ಏನಾರ ಒಂದು ಅಡಚಣೆ ಬರ್ತದೆ. ಟೈಮ ಹನ್ನೊಂದು ಮೂವತ್ತಾರು, ಟೈಮ್ ಹನ್ನೊಂದು ಮೂವತ್ತಾರು ಆಗ್ಯದ. ನಾವಿನ್ನೂ ಇಲ್ಲೇ ಇದ್ದೀವಿ. ಎಲ್ಲಿ ಹುಮ್ನಾಬಾದ್ ರೋಡಿಗೆ ಈಗ ಬಿದ್ದೆ ಹನ್ನೊಂದು ಮೂವತ್ತಾರಕ್ಕೆ ಮುಗಿಸೋಣ. ಬ್ರೇಕ್ ಹಾಕ್ಸಿ ಬ್ರೇಕ್ ಇನ್ನು ಹಿಡಲಾಗ್ಯದ. ಅದು ರನ್ನಿಂಗ್ ಆಗ್ಬೇಕು ಏನಂತ ರನ್ನಿಂಗ್ ಆಗ್ಬೇಕು ಹಿಡ್ಕೋತ್ಲಾ ತಂದ ಶಿರೀಷ.
ರನ್ನಿಂಗ್ ಆಗ್ಬೇಕು ಹಿಡ್ಕೊಲಿಲ್ಲ ಅಂದ್ರೆ ಮತ್ ನಾ ಸ್ಟಾಪ್ ಮಾಡಿ ಅದು ಏರ್ ಹಿಡ್ದ ನೋಡ್ಬೇಕಾಗ್ತದ. ಡಿಸ್ಕ್ ಬ್ರೇಕ್ ಏರ್ ಹಿಡ್ದ ನೋಡಿ ಮತ್ತೆ ಲಬ್ನಾಬಾದ್ ಗ್ಯಾರೇಜ್ಗೆ ಹೋಗಿ ಏರ್ ಬಿಡಿಸ್ಬೇಕಾಗ್ತದ. ನಮ್ ಹಿಂಗ್ ಹಿಂಗ್ ನೀರ್ ಬೀಳತ್ತ ಬೆನ್ನ ಹಿಂಗ್ ಹಿಂಗ್ ಇಳಲತ್ತ. ಅದಕ್ಕ ನಾನ್ ಜಾಕೆಟ್ನು ಬಿಟ್ಟು ಬಂದಿನ, ಬಿಸಿಲು ಇದ್ರತ್ತ ಹಾಕೊಳ್ಳೋದಾಗಲ್ಲ ತಿಳ್ಕಿ. ಆ ಜಾಕೆಟ್ ಬಿಟ್ಟು ಬಂದಿನ ಅಂದ್ರ ಬಿ it ನೀರ್ ಬೀಳತ್ತ ಅಂದ್ರೆ ಜಾಕೆಟ್ ಹಾಕೊಂಡ್ರೆ ಏಟ್ ನೀರ್ ಬಿಡ್ತೀಯ ನನಗ. ಸದ್ಯ ಜಾಕೆಟ್ ಬಿಟ್ಟು ಬಂದಿದ್ದು ಚಲೋ ಮಾಡಿನ. ಓ ಮಚ್ಚ ಮೈ ಮೇಲೆ ಬರ್ತಿ. ಹ್ಮ್ ಇದು ಯಾವ್ದೋ ಊರದ ರೀ, ಇದಕ್ಕ ಯಾವನ ಹತ್ತಾರ್ರಿ, ಯಾವ್ದ ಕ್ರಾಸ್ ಹತ್ತಾರ, ಹೆಸರು ಅಷ್ಟು ನೆನಪು ಬರ್ಲಾಗದ. ಇಲ್ಲಿ ಮುಷ್ಟಿ ಅದ ನೋಡಿ ನಿಮ್ಗೆ ಹೇಳ್ತೀನಿ. ಯಾವ್ದು ಕ್ರಾಸ್ ಯಾವ್ದು ಕ್ರಾಸ್ ಯಾವ್ದು ಕ್ರಾಸ್,
अरे कहना क्या चाहते हो?
ಮಾಗಾಂವ್ ಕ್ರಾಸ್. ಹಾ, ಈಗ ನಾವು ಮಾಗಾಂವ್ ಮಾಗಾಂವ್ ಕ್ರಾಸ್ದು ಕ್ರಾಸ್ ಆದೆವು. ಮಾಗಾಂವ್ ಕ್ರಾಸ್ದಿಂದ ಮುಂದೆ ಬಂದೆವು.
ಹ್ಞೂ ಸದ್ಯಕ್ಕೆ ಹುಮ್ನಾಬಾದ್ ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಅದ ನಮಗೆ. ಹದಿನೈದು ಕಿಲೋಮೀಟ್ರ್ ಅಂದ್ರೆ ಹಳಕೇಡ್ ಬಲ್ಲಿದ್ವಿ ನಾವು ಈಗ. ಹಳಕೇಡ್ ನಂತರ ಹಳಕೇಡ್, ಇಲ್ಲಿ ಹಳಕೇಡ್ದಾಗ ಒಂದು ನನಗೆ ಅನ್ಸಿದ್ ಚಲೋ ಅನ್ಸದ ಅಂದ್ರೆ ಇದು ಹೈವೇ ಮೇ ರೋಡ್
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಏನದ ಹಳಕೇಡ ಊರು ಇದು ನೋಡ್ರಿ. ಈಗ ಅಚಕೂರ ಅಚಕೂರ ಊರು ನಡ್ಬರಕ್ಕೆ ಇದು ಹೈವೇ ಹೈದಾಗದ ಊರ್ ನಡುವ. ಹ್ಞೂ ಮತ್ತು ಇನ್ನೊಂದು ಸ್ಪೆಷಲ್ ಏನಂದ್ರೆ ಇಲ್ಲಿ ಊರೊಳಗೆ ಒಂದು ಮಹಾದೇವ್ ಮೂರ್ತಿ ಅದ, ಊರಾಗೆ ಅದ ಮಹಾದೇವ್ ಮೂರ್ತಿ. ಇಲ್ಲಿ ಹಿಂಗೆ ರೋಡಿಗೆ ಹಿಡ್ದು ಒಂದು ಗುಡಿ ಅದ. ಗುಡಿ ರೋಡ್ ಮೇಲೆ ಆ್ಯಕ್ಚುಲಿ ನೋಡಿದ್ರೆ ರೋಡ್ ಮೇಲೆ ಗುಡಿ ಅದ ತಿಳ್ಕೊರಿ, ಇಲ್ಲ ರೋಡೇ ಗುಡಿ ಮೇಲೆ ಬಂದದ ತಿಳ್ಕೊರಿ. ಯಾಕೆ ಗುಡಿ ಮೊದಲಿಂದ ಇದ್ದಿರ್ತದ ರೋಡಿಗೆ ಹಾಕ್ಯಾರ ಅವರು. ಇಷ್ಟು ಚಂದ ಅನ್ನಿಸ್ತಾ ಇದು ಪೂರಾ ಊರ ರೋಡಿನ ಮೇಲೆ ಅದ ಒಂಥರ ಫೀಲ್ ನೋಡ್ರಿ. ನೀವು ದರ್ಶನ ಮಾಡ್ಕೊರಿ. ಹರ ಹರ ಮಹಾದೇವ್ ಥರ.
ಇನ್ನೇನು ಹುಮ್ನಾಬಾದ್ ದಾಟಿ ಹೈದರಾಬಾದ್ ಹೈವೇಗ್ ಬಿದ್ದುಬಿಟ್ಟೆವು, ಫೋರ್ ಲೈನ್. ಅವ್ವ ಇಂಥ ಪರಿ ಬಿಸಿಲಲ್ಲ, ಏನ್ ಹೇಳ್ಬೇಕು ನಮಗ. ನಾ ಅಫ್ಜಲ್ಪುರದಿಂದ ಗುಲ್ಬರ್ಗ ಬರತನ ಬಾಲಕ್ಲಿ ಯೂಸ್ ಮಾಡಿದಿಲ್ಲ. ಬಾಲಕ್ಲಿ ಇಲ್ಲಿ ಬಂದು ಗುಲ್ಬರ್ಗ ಆದ್ಬಳಕ್ ಬಿಸಿಲು ಹತ್ತಿಕ್ ಹಾಕೊಂಡು ನೀ ಈಗ ತಲೆ ತಂಪ ಅನ್ಸ್ಲತ್ವ. ಅದಕ್ಕೂ ಹ್ಯಾಂಡಿಗೆ ಇದು ಹಾಕೊಂಡ್ಬಿಟ್ರಿ ಯಾಕ ಬಿಸಿಲಿಗೆ ಕೈ ಬಗ್ ಬಗ್ ಉರ್ಲತ್ತು. ಇದು ಹಾಕೊಂಡ್ ಬಳಕ ಇನ್ನು ಜರ ತಂಪು ಸಮಾಧಾನ ಅನ್ಸದ. ಬಾಲಕ್ಲಿ ಊಟಕ್ಕೆ ಹಾಕಿನಿ, ತಲೆ ಬಿ ತಂಪು ಅನ್ಸದ. ಸದ್ಯಕ್ಕೆ ಒಂದ್ ನೀರಿನ ಬಡ್ಡಿ ಜರ ಕಲ್ಲಂಗಡಿ ತಿಂದೆವು, ತಂಪಿರ್ತದ. ಒಂದ್ ನೀರಿನ ಬಡ್ಡಿ ತಿಂದಿನಿ, ಇದೇ ಸ್ವಲ್ಪ ಭಾಳ ಕೋಲ್ಡ್. ಇನ್ನೊಂದ್ ಸ್ವಲ್ಪ ನಾರ್ಮಲ್ ಆಗಾನ ಕುಡ್ದು ಬಿಡ್ತೀನಿ ಬಿಟ್ಟು.
ಬಟ್ ಕಂಡಪಟ್ಟಿ ಬಿಸಿಲದ, ಅಪ್ಪೋ ಇಟ್ಟು ಬಿಸಿಲ ಕೇಳ್ಬೇಡ್ರಿ. ಅವನು ಎರಡು ದಿನ ನಾ ಮನ್ಯಾಗ ಊರಾಗ ಹೋಲಾರ್ ಮೂಡ್ದ ಊರಿಗೆ ಹೋಲಾರ್ ಮೂಡ್ದ ಮನ್ಯಾಗ ಮಕ್ಕೊಂಡಾಗ ಪೂರಾ ಮಳಿ ಅದ, ತಂಪು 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 ಇದು ಬಿದ್ದವ. ಇವತ್ ನಾ ಊರಿಗೆ ಹೊಂಟಿನಿ, ನಾವು ನನಗೆ ಬಿಸಿಲು ಬೀಳ್ಬೇಕ? ಜರ ತಂಪ ಶಿವ, ಜರ ತಲೆ ಕೆಡಿಸು, ಜರ ತಂಪು ಮಾಡಿದ್ರ ಜರ ಪಾರ ಒಂದೊಂದ್ ಐವತ್ತು ಕಿಲೋಮೀಟರ್ ಹೋಗ್ಬೇಕು ಬಿಸಿಲು ಹೊಡಿಲಿಕ್ಕೆ ಬೇಕಾದ್ರೆ ಬ್ಯಾಡಲ್ಲ ಅಂತ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ಬಿಸಿಲ್ರಿ ಸಂಜೆಗೆ ಹಿಡ್ಕೊಂಡ್ ಮಕ್ಕೋಬೇಕಾಗ್ತದ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಸಂಜೆಗೆ ಹಿಡ್ಕೊಂಡ್ ಮಕ್ಕೋಬೇಕಾಗ್ತದ.
प्लीज, ये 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 अच्छा नहीं, ये अच्छा नहीं।
ಇಂಥ ಬಿಸಿಲು ಅಂದ್ರೆ ಹೆಂಗ್ರಿ ಹೆಂಗ್ ಬದುಕಮ್ ನಾವು? ಆದ್ರ ಝಳನೇ ಬಡ್ಲತ್ತದ ಹಿಂಗ್ ಗಾಳಿ ಹಿಂಗ್ ಫರ್ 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 ಗಾಡಿ ಐವತ್ತ್ ಅರವತ್ತ್ ಹೋಗಲ್, ಗಾಡಿ ಹಿಂಗ್ ಫೋರ್ಸ್ಲಿ ಹೊಡ್ಲತ್ತದ, ಗಾಳಿ ಹಿಂಗ್ ಪೂರಾ ಭರ್ರ ಹೊಡ್ಲತ್ತದ ಗಾಳಿ ಫೋರ್ಸ್ ಫೋರ್ಸ್ಲಿ ಗಾಡಿ ಹೋಗೋದ ಐವತ್ತ್ ಅರವತ್ತ್ ಹೊಂಟದ ಗಾಳಿ ಓಡಲ್ ಹೇಗದ ಗಾಳಿ ಸಲಂದ. ಒಡ್ಡ ಮುರಿದು ಓಡಿಸಿ ವೇಸ್ಟ್, ಸುಮ್ಮನೆ ಎಣ್ಣಿನೇ ಲಾಸ್ ಆಗ್ತದ, ಅದು ಓಡಲ್ಲ ಗಾಳಿಗೆ. ನಾವು ತೆಲಂಗಾಣದ ಸದ್ದ ಫಸ್ಟ್ ಟೋಲ್ ಕ್ರಾಸ್ ಮಾಡ್ಲತ್ತೀವಿ ನೋಡ್ರಿ, ಏಟ್ ಇಟ್ಟಿರ್ತಾರ ಇವಕ್ಕ. ಹಾ ಕಿಟ್ಟೆಲ್ಲ ಶಿಸ್ತದ ಟೋಲ್ ನಾಕ ಆಫೀಸ್. ನಂಬಲ್ಲಿ ಅಂತೂ ಕರ್ನಾಟಕದಾಗ ಈ ಟೈಪ್ ನೋಡಿಲ್ಲ, ಬ್ಯಾರೆ ದೊಡ್ಡ ಸಿಟಿ ಒಳಗೆ ಅವೇನಿಲ್ಲ ಗೊತ್ತಿಲ್ಲ, ಬಟ್ ಈ ಟೈಪ್ ಅವ್ ನೋಡಿ ಎಲ್ಲ ಟೋಲಿಂದು ಆಫೀಸ ಈ ಥರ. ಇದು ಟೋಲ್ ಗೇಟ್. ಹಿಂಗೆ ಏಕಟೆ ಹಿಂಗೆ ಏಕಟೆ ತಿಂಗಳದ ನಾಲ್ಕೈದು ಸಾರಿ ತಿರುಗಾಡೋದಂದ್ರ ಹೂವ ಬಂದ್ಬಿಡ್ತದ, ಹೂವ ಫ್ಲವರ್ ಹಿಂಗ ಅರಳಿ ಬಿಡ್ತದ ಅಷ್ಟೇ. ಇಟ್ಟ ಏನಿದ್ರು ಮಳೆಗಾಲದಾಗ ನೋಡಿ ಬೈಕ್ ತೆಗಿಬೇಕಂದ್ರ ಮಳೆಗಾಲದಾಗ ತೆಗಿಬೇಕು. ಕಡೆಗೆ ಹುಮ್ನಾಬಾದ ಜೈರಾಬಾದ ಅನ್ಕೋತು ಸಂಗಾರೆಡ್ಡಿನೇ ಬಂದೆವು ಬ್ರೇಕ್ ಚೆಕ್ ಮಾಡ್ಕೊಂಡ್ ಬರ್ಲಿಕ್ಕ.
ए हे, रहा नहीं जाता, तड़प ही ऐसी है ना। नहीं नहीं, it's okay, it's okay, it's okay.
Brake check ಮಾಡ್ಕೊಂಡ್ ಬರ್ಲಿಕ್ಕೆ ಕಡೆಗೆ ಸಂಗಾರೆಡ್ಡಿನೇ ಬಂದೆವು. ಸಂಗಾರೆಡ್ಡಿದಿಂದ ಈಗ ನಮ್ಮ ಊರಿಗೆ ಊರಿಗೆ ಹೋಗ್ಬಿಡ್ಬೇಕು ಚೆಕ್ ಆದಗಳನ್ನೇ. ಹ್ಞೂ ತೊಂಬಾ ತಂದರ ಒಳಗ ಏನು ಮಾಡ್ತಾರ ಯಾರಕ್ಕೂ, ಮತ್ತೆ ಒಳಗೆ ಹೋಗ್ಬೇಕು, ಮತ್ತೆ ಬೇರೆ ಮಾತಾಡ್ತಾರ. ಒಳಗಂತೂ ತೊಂಬ ದೇವ್ರ ಒಳಗೆ ಒಯ್ದ ಬಳಕ ಏನತ್ತಾನ ಯಾರಕ್ಕೂ, ಅವ್ರಿಲ್ಲ ಇವ್ರಿಲ್ಲ ಅತ್ತನೋ ಏನತ್ತಾನ ಯಾರಕ್ಕೂ. पीछे का ब्रेक वर्क नहीं हो रहा, कम पकड़ रहा। ये नया डाला है, सुबह नया डाला है। हमारा गुलबर्गा में इसका वो ऑयल भी चेक करो, नहीं है तो डाल देंगे, ऑयल है बोला है।
Mister U K thirty two, U K thirty two. ಚಲೋ ಮಂಡಳಿ, ಎಲ್ಲ ತೋರ್ಸಿದ್ದು ಎಲ್ಲ ಆಯ್ತು. ಬಟ್ ಅವ್ರ ಏನತ್ತಾರ, ಲೈನಿಂಗ್ ಬಿದ್ದ ಬ್ರೇಕಿ ಲೈನ್ ಹೋಗತ್ತನ ಬ್ರೇಕ್ ಹಿಡಲ್ಲ ಅಂತ ಹೇಳ್ತಾರ ಅವ್ರು. ನೋಡಿ ಬ್ರೇಕ್ ಲೈನಿಂಗ್ ಬಿದ್ದ ಲೈನಿಂಗ್ ಹೋಗತ್ತನ ಸಾಪ್ ಆಗತ್ತನ ಬ್ರೇಕ್ ಬರ್ಲತ್ತನ, ಸಾಪ್ ಆಗ್ಬೇಕು ಬರ್ತಾವಿಲ್ಲ ಅದವ್ರ ಏನ್ ಗ್ಯಾರಂಟಿ ಅದು. ಬರ್ರಿ ಸದ್ಯಕ್ಕೆ ಏನದ ಸಂಗಾರೆಡ್ಡಿದಿಂದ ಹೈದರಾಬಾದ್ ಹೋಗೋದ್ರಾಗೈತಿ ನಾವು. ಈ ರೂಟ್ ಎಷ್ಟು ಬಿಸಿ ಇರ್ತದ ರೀ, ಕಂಡಬಿಟ್ಟು ಇದನ್ನ ರೋಡ್ದಾಗ ಊರಾಗ ಹೋಗ್ಬೇಕಂದ್ರ ಊರಾಗ ಪೊಲೀಸರ ಕಾಟ, ಇಲ್ಲಿದ್ ಹೋಗ್ಬೇಕಂದ್ರ ಇಷ್ಟು ಬಿಸಿ. ಈಗ ಏನ್ ರೋಡ್ ನಾವು ಇಲ್ಲಿ ಬಂದಿಲ್ಲ, ಇದ್ರಕ್ಕಿನ್ನ ಬಿಸಿ. ಅಲೇ ಬಾಬಾ ಬಿಸಿಲು ಹೆಚ್ಚಿಗದು ಯಪ್ಪ, ಜಲ್ದಿ ತೆಗೆದು ಬಿಡು. ಓಕೆ ಒಯ್ ಶಿವದಲ್ಲಿ ಫುಲ್ ಗಾಳಿ ಬರ್ತದ, ಯಾಕಂದ್ರೆ ಇಳತನ ಒಟ್ಟು ಬಿಸಿಲು ನಿಂತು ತೆಗಿ ಬಿಟ್ಟಿರ್ತದ, ಈ ಗಾಳಿ ಬರ್ತದ ಒಟ್ಟು ಗಾಳಿ. S Telangana state. But ಇವರು ಇದ್ರೊಳಗೆ ತೆಲಂಗಾಣ ಸ್ಟೇಟ್ ಅಂತ ಹಾಕ್ತಾರ, ಬಟ್ ಅವ್ರ ಭಾಷೆದಾಗ ಏನ್ ಹಾಕೋತಾರ, ತೆಲುಗು ರಾಷ್ಟ್ರ ಮತ ಹಾಕೋತಾರ. ತೆಲುಗು ಅಂದ್ರೆ ತೆಲಂಗಾಣ ರಾಷ್ಟ್ರ ಮತ ಹಾಕೋತಾರ. ತೆಲಂಗಾಣ ರಾಷ್ಟ್ರಂ ಅವ್ರದೊಂದು ರಾಷ್ಟ್ರ ತೆಗೆದು ಮಾಡ್ತಾರ. ರಾಜ್ಯ ಯಾವಾಗ್ಲೂ ನೋಡು, ದೇಶಕ್ಕಿಂತ ದೊಡ್ಡದಲ್ಲ, ನಮ್ಮ ರಾಷ್ಟ್ರಕ್ಕಿಂತ ದೊಡ್ಡದು ಯಾವುದಿಲ್ಲ. ನಾ ದೊಡ್ಡ ಮಾತಿನತ್ತ ಅಲ್ಲಕ್ಕೆ ಹೋಗ್ಬಾರ್ದು, ಅನ್ಕೊಳಕ್ಕೂ ಹೋಗ್ಬಾರ್ದು. ದೇಶ ಮೊದಲು, ಆಮೇಲೆ ರಾಜ್ಯ. ಆ, ನಾವು ಬಂದೆವು. ಸ್ಟ್ರೈಟ್ ಹೋದ್ರೆ ಹೈದರಾಬಾದ್, ಇಲ್ಲಿ ಲೆಫ್ಟ್ ಬಂದೀವಿ ಜೋಗಿಪೇಟ್. ಕಕ್ಕ ನಾವೇ ಫುಲ್ ಇದ್ದೀನಿ, ನಿನಗೆಲ್ ತೊಳಮ್ ಅವ್ರ ನೀನು ಡಬಲ, ನನ್ ಗಾಡಿ ಡಬಲ, ನಾ ಡಬಲ, ಮತ್ ನೀವೊಂದ್ ಡಬಲ. ನೋಡ್ರಿ ಜಾಗ ಇಟ್ಬಿಟ್ರ ನೋಡ್ರಿ ಬೈಕ್ ಹೊಲಕ್ಕ, ಬೈಕ್ ಹೊಲಕ್ ಜಾಗ ನೋಡಗ. ಏನಪ್ಪಾ ಬೈಕ್ ದವ್ರಿಗ ಅಂದ್ರೆ ಕಿಮ್ಮತ್ತ ಇಲ್ಲ ಪೂರ, ಎಲ್ಲಿ ಹೋದ್ರೂ ಇಲ್ಲ, ಇಟ್ಟು ಜಾಗ ಬಿಟ್ರು ನೋಡು. ಅವನ ನಂದು ಓಕೆ ನಡೀತು. ಟ್ರಾವೆಲಿಂಗ್ ಬರ್ತಾರ, ಸ್ಯಾಡಲ್ ಸ್ಟೇ ಹಾಕೊಂಡು ಎಲ್ಲ ಸ್ಯಾಡಲ್ ಸ್ಟ್ಯಾಂಡ್ ಅದು ಹಾಕೊಂಡು ಬ್ಯಾಗ್ ಹಾಕೊಂಡು ಅವ್ರಿಗೆ ಪೂರ ತಡತದ, ಗ್ಯಾರಂಟಿ ತಡತದ. ಓಹೋ ಭತ್ತ ನೋಡ್ರಿ, ಭತ್ತ ರಾಶಿ ಮಾಡಿ ಜನ್ ಹಿಂಗ್ ಹಾಕ್ಬಿಟ್ರಿ ರೈತರೆಲ್ಲ. ಹಿಂದ್ ಗೌರ್ಮೆಂಟ್ ಬಸ್ ಹೊಂಟದ, ಬಟ್ ಆದ್ರೂ ರೈತರು ರೋಡಿಗೆ ಭತ್ತ ಹಾಕ್ಬಿಟ್ರ. ಬಟ್ ಇಟ್ಟ ತೊಂದ್ರೆ ಏನು, ಮಳಿ ಬರಬಾರ್ದು. ಮಳಿ ಬಂದ್ರೆ ಏಸ್ ಬಂದ್ ಹಾಕಾರ ಅಷ್ಟು ಮಂದಿಗೆ ಲಾಸೆ, ವೇಸ್ಟೇ ಪೂರ. ಮಳಿ ಬತ್ತಂದ್ರ ಓಡಾಡೋದಾಗ್ತದ ರೈತರು. ಇಷ್ಟ್ ದಿನ ಬರ್ದಿದ್ದು ಒಂದ್ ಯಾಕೈದು ತಿಂಗಳೆಲ್ಲ ಹೈರಾಣಾಗಿ ಬೆಳೆದಿದ್ದೆಲ್ಲ ನೀರ್ ಪಾಲಾಗ್ಬಿಡ್ತದ.
ಇದೇ ನಾವು ಕೆಲಸ ಮಾಡೋ ಊರ. ಊರ ಹಂಗ ನೋಡ್ಕೋರಿ, ಅಷ್ಟೇ ಸಾಣದ, ಏನೂ ಇಲ್ಲ. ಅದು ಬಿಟ್ರೆ ಇದು ಸಿಗಲ್ಲ, ಇದು ಇದ್ರೆ ಅದು ಸಿಗಲ್ಲ. ಇಲ್ಲಿ ಇಲ್ಲಿ ಫ್ರೂಟ್ಸ್ ಇದನ್ನೇ ಸಿಗಲ್ಲ. ಇದು ನಾ ಕೆಲಸ ಮಾಡೋ ಊರಿದು. ರಾಶಿ ಮಾಡಿ ಮಾಡಿ ತೊಗೊಂಡ್ರಿ ಟ್ರ್ಯಾಕ್ಟರ್ ಒಳಗ. ಇದು ನಾ ಕೆಲಸ ಮಾಡೋ ಊರ. ಸಿಸ್ಟಮೆಟಿಕ್ ಇಟ್ಟದ. ಮಾರಿಂಗ್ ನಾವು ಹೋಗ್ಬೇಕಂದ್ರೆ ಈ ಕಡೆ ಹೋಗ್ತದ ನಮ್ಮ ಫ್ಯಾಕ್ಟ್ರಿ. ನಾವು ಇಲ್ಲಿ ಹೋಗ್ಬೇಕು. ಇಲ್ಲಿ ನಮ್ದು ಕಂಪ್ನಿ ರೂಮ್ ಕೊಟ್ಟವ. ಕಂಪ್ನಿ ರೂಮ್ ಒಳಗ ಸ್ಟೇ ಮಾಡ್ತೀವಿ. ಇಂತೂ ಬಂತು ಅಂತೂ ಇಂತೂ ತಲುಪ್ದೆವು. ಹಾಂಗ್ ಹಿಂಗ್ ಮಾಡಿ ಕುಂಡಿ ಹಡು
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸರಿ ಕುಂಡಿ ಹೆರಂಗ ಬಿಸಿಲು ಉಂಡು ಸದ್ಯಕ್ಕೆ ರೂಮಿಗೆ ಬಂದೆವು. ಇದೇ ನಾವು ಸ್ಟೇ ಮಾಡಿದ ರೂಮ್. ಇದು ನಮ್ಮ ಕಂಪ್ನಿ ಕೊಟ್ಟಿರೋ ರೂಮ್ ನೋಡಿದು. ಆ ಕಂಪ್ನಿ ಕೊಟ್ಟಿರೋ ರೂಮ್ ಬಂದೆ ಅಂತ ಇಂತ. ಹೋ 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 ಹೋ. ಹಂಗೆ ಹಿಂಗೆ ಮಾಡಿ ಬಂದು ಮುಟ್ಟಿದೆವು ಕಂಪ್ನಿ ಕೊಟ್ಟ ರೂಮಿಗೆ. ಏನೆಲ್ಲ ಬ್ಯಾಗ್ ಪೀಕ್ ಬಿಚ್ಕೊಂಡು ಸೀದಾ ಒಳಗೆ. ಹ್ಮ್ ಎಲ್ಲೆಲ್ಲಿ ಯಾವ ಗಂಟು ಹೊಡೆದಿನೋ ಏನು ಹೊಡೆದಿನೋ ಹುಚ್ಚದ ಹೈರಾಣ. ಎಲ್ಲಿ ನಿಂದ್ರಕ್ಕೆ ಚಾಲು ಇಲ್ಲ ಅದ್ರ ಮತ್ತು. ಕಾಡೋ ಟೈಮಿಗೆ ಎಲ್ಲನೂ ಕಾಡ್ತಾವ ನೋಡಿ, ಎಲ್ಲನೂ.
ಎನಿವೆ ಆ ಬೆಳಗ್ಗೆಯಿಂದ ಟ್ರಾವೆಲ್ ಮಾಡಿ ರೂಮಿಗೆ ಬಂದು ರೀಚ್ ಆಗ್ಬಿಟ್ಟಿವಿ. ನಾನಂತೂ ಬಂದ ತಕ್ಷಣ ಸೀದಾ ಫ್ರೆಶ್ ಅಪ್ ಆಗಿ ಹೋಗಿ ಮೊದಲ, ಆಮೇಲೆ ವಿಡಿಯೋ ಮಾಡ್ಲತ್ತೀನಿ ನಿಮ್ಗೆ. ಫ್ರೆಶ್ ಅಪ್ ಆಗಿ ಈಗ ಬಂದಿನಿ. ಇನ್ನೇನಿದೆ ಈಗ ನೋಡ್ರಿ, ಬ್ಯಾಚ್ಲರ್ಸ್ ರೂಮ್ ಯಾವ ಥರ ಇಟ್ಟಿರ್ತಾರ ಅನ್ನೋದು. ಇನ್ನು ನಾಳೆಗೆ ನಾ ನಮ್ಮ ಕಂಪ್ನಿಗೆ ಹೋಗಿ ಕಂಪ್ನಿ ಯಾವ ಥರದ ಏನು ಸುದ್ದಿ ಎಲ್ಲ ನಿಮಗೆ ನೋಡ್ತೀನಿ. ಕಂಟಿನ್ಯೂಸ್ ಆಗಿ ಸ್ವಲ್ಪ ಇಲ್ಲ ಇರ್ರಿ. ಇನ್ ಮುಂದೇನು ಈ ಥರ ಅಂದ್ರ ವಿಡಿಯೋ ಮಾಡೋದು ಇಡೋದು ಕಟ್ ಮಾಡೋದು ಸ್ವಲ್ಪ ಕಂಟಿನ್ಯೂ ಆದಷ್ಟು ನನ್ನ ಕಡೆದಿಂದ ನಾ ಬ್ಯಾಕಪ್ನಾಗ ಇರ್ತೇನೆ. ಡನ್.